ಈ ಹಾಡಿಗಾಗಿ ನಾನು ತುಂಬ ಕಾಯ್ತಾ ಇದ್ದೆ. ನಿಂಬೆ ಗಿಡ, ನಿಂಬೆ ಗಿಡದ ಬಗ್ಗೆ ಒಂದೆರಡು ಮಾತಾಡ್ಬೇಕು ಸರ್.
ಈ ಹಾಡು ನಾನೇ ಹಾಡ್ಬಿಟ್ರೆ ಹೇಗೆ? ನಾನೇ ಹಾಡಿರೋ ಹಾಡಿದ್ದು,
ಹೌದು, ನೀವೇ, ನಿಮ್ಮದೇ ಸಾಹಿತ್ಯ ಮತ್ತು ನೀವೇ ಹಾಡಿರೋದು, ಅಶ್ವಥ್ ಅವ್ರು ಕಂಪೋಸ್ ಮಾಡಿರೋದು ಸರ್.
ಅಶ್ವಥ್ ಅವರ ಸಂಯೋಜನೆ ಮಾಡಿದ್ದು, ಕ್ಯಾಸೆಟ್ಟಲ್ಲಿ ನಾನೇ ಹಾಡಿರೋದು.
ಸರ್, ನೀವು ಯಾಕೆ ಹಾಡಿರೋದು ಇದು? ಅಲ್ಲ, ನೀವೇ ಯಾಕೆ ಹಾಡಿದ್ದು, ಬೇರೆಯವ್ರ ಹತ್ರ ಯಾಕೆ ಹಾಡಿಸಿಲ್ಲ?
ನಾನೇ, ಯಾಕಂದರೆ ನಾನೇ ಹಾಡ್ತಾ ಇದ್ದಿದ್ದು ಹಾಡೋದು. ಇದು ಕಾಲೇಜ್ ಡೇಸಲ್ಲಿದ್ದಾಗ ಅವತ್ತು ಭಾಳ ಪ್ರಸಿದ್ಧವಾದ ಜನಪ್ರಿಯವಾದಂಥ ಒಂದು ಇಂಗ್ಲೀಷ್ ಹಾಡಿತ್ತು, Lemon Tree ಅಂತ. ಜಾಕ್ ಲೆಮನ್ ಅಂತ ಅವನು ಹಾಡಿದ್ದು ಹಾಡೋದು. ಅದನ್ನು ನಾವು ಹಾಡ್ತಾ ಇದ್ವಿ. When I was just a lad of 10, my father said to me, come here and take a lesson, son, from the lovely lemon tree. Don't put your faith in love, my boy, my father said to me, or I fear that you find that love is like the lemon tree. A lemon tree very pretty and the lemon flowery sweet, but the fruit of the full lemon is impossible to eat. A lemon tree very pretty and the lemon flowery sweet, but the fruit of the full lemon is impossible to eat.
Okay,
ಇದು ಅಲ್ಲ, ಇದು
ರೈಟ್. ಅಲ್ಲ, ಕನ್ನಡದ ಒಬ್ಬ ಸಮೃದ್ಧ ಕವಿ ಇಂಗ್ಲೀಷಲ್ಲಿ ಒಂದು ಹಾಡನ್ನು ಹಾಡಿದಾಗ ಎಂಥ ಫೀಲಿಂಗ್ ಅಲ್ವಾ?
ಅಲ್ಲ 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 ಅಲ್ಲ, ನಾನು ಓದಿದ್ದು EnglishLiterature, ನಾನು ಇಂಗ್ಲಿಷ್ ಮೇಷ್ಟ್ರು, ಕನ್ನಡ ಕವಿ.
ಡಿಫ್ರೆಂಟ್. ಹೌದು, ಯಾ, ಇಂಗ್ಲಿಷ್ ಮೇಷ್ಟ್ರು, ಕನ್ನಡದ ಕವಿ, ಕನ್ನಡದ ಮೊತ್ತ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಕುವೆಂಪು ಅವರು ಕೂಡ ಮೊದಲು ಬರೆಯೋದಕ್ಕೆ ಆರಂಭ ಮಾಡಿದ್ದು ಆಂಗ್ಲ ಭಾಷೆಯಲ್ಲಿ.
ಇಂಗ್ಲೀಷ್ನಲ್ಲೇ. ಹೌದು
ಇಂಗ್ಲೀಷ್ನಲ್ಲಿ ಅವ್ರು ಬರೆಯೋದಕ್ಕೆ ಶುರು ಮಾಡಿದ್ದು. ಅವ್ರ ಶಾಲೆಗೆ ಒಂದ್ಸಲ ಯಾರೋ ಫಾರಿನ್ ರಾಷ್ಟ್ರದ ಕವಿ ಬರ್ತಾರೆ, ತಾವು ಬರೆದಂಥ ಕವಿತೆಗಳನ್ನೆಲ್ಲ ಅವ್ರಿಗೆ ತೋರಿಸ್ಬೇಕು ಅಂತ ಇವರಿಗೆ ಆಸೆ ಇರುತ್ತೆ, ತಗೊಂಡೋಗಿ ತೋರಿಸ್ತಾರೆ. ಆ ಕವಿ ಎಲ್ಲವನ್ನ ಓದ್ತಾರೆ. ಆಮೇಲೆ ಕುವೆಂಪು ಅವ್ರಿಗೆ ಹೇಳ್ತಾರಂತೆ, ತುಂಬಾ ಚೆನ್ನಾಗಿದೆಯಪ್ಪ, ಭಾಳ ಚೆನ್ನಾಗಿ ಬರ್ದಿ ನೀನು ಇಂಗ್ಲೀಷಲ್ಲಿ, ಬಟ್ ನೀನು ನಿನ್ನ ಮಾತೃಭಾಷೆಯಲ್ಲಿ ಬರೆದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ತಾರಂತೆ. ಆವಾಗಿನಿಂದ ಕುವೆಂಪು ಅವರು ಕನ್ನಡದಲ್ಲಿ ಬರೀಲಿಕ್ಕೆ ಶುರು ಮಾಡ್ತಾರೆ. ನಂತರ ನಡೆದಿದ್ದು ಇತಿಹಾಸ.
ಹೌದು, ನಿಜ. ನಾನು ಇದನ್ನು ಇಂಗ್ಲೀಷಲ್ಲಿ ಹಾಡ್ತಿದ್ದೆ, ಆದರೆ ಆ ಕಾಲದಲ್ಲಿ, ಅಂದರೆ ನಾನು ಹೇಳ್ತಿರೋದು ಏನಿಲ್ಲ ಅಂದರೂ ಸುಮಾರು ಒಂದು 50 ವರ್ಷದ ಹಿಂದೆ, ನಮ್ಮ ಕ್ಲಾಸ್ಮೇಟ್ ಹುಡುಗಿಯರೆಲ್ಲ ಕನ್ನಡ ಮೀಡಿಯಮ್ ಹುಡುಗಿಯರು, ಅವರಿಗೆ ಇಂಗ್ಲೀಷ್ ಹಾಡು ಅರ್ಥ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಅರ್ಥ ಆಗಲಿ ಅಂತ ನಾನು ಕನ್ನಡಕ್ಕೆ ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಆಮೇಲೆ ಕನ್ನಡದಲ್ಲಿ ಹಾಡ್ತಿದ್ದೆ.
ಓಕೆ, ಇದು
ಹೌದು, ಇಲ್ಲ, ಇದು ಹುಡುಗರೆಲ್ಲ ಕೇಳಬೇಕಾದ್ದು, ಯಾಕಂದರೆ ಹುಡುಗರಿಗೆ ಇಲ್ಲಿ ಇದಿರೋದು ಆ್ಯಕ್ಚುಲಾಗಿ ಹುಡುಗರಿಗೋಸ್ಕರ ಅಂತ. ಆದರೆ ಆಮೇಲೆ ಹುಡುಗಿರು ಇದನ್ನು ನೋಡಿ ಎಷ್ಟು ಜಾಣೀರು ಅಂದರೆ, ಆಮೇಲೆ ಒಂದು ಈ ಮೊನ್ನೆ ನನಗೆ ಇದರಲ್ಲಿ ವಾಟ್ಸಾಪಲ್ಲಿ ಬಂತು, ಒಬ್ಬಳು ಸರು ಅಂತ ಆಕೆ ಇದನ್ನು ಪೂರ್ತಿಯಾಗಿ ಚೇಂಜ್ ಮಾಡಿಬಿಟ್ಟು, ನಾವು ಚಿಕ್ಕವಳಾಗಿದ್ದಾಗ ಅಮ್ಮ ಹೇಳುತ್ತಿದ್ದಳು, ಈ ನಿಂಬೆಯ ಗಿಡದಿಂದೊಂದು ಒಳ್ಳೆಯ ಪಾಠವ ಕಲಿ ಮಗು ಅಂತ ಹೆಂಡ್ರು ಸಹ ಹುಡುಗಿಯರು ಆಡ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅದು. ಸೊ ಟೊಟ್ಟಲ್ಲೇ ಅದನ್ನು ಟಾಪ್ ಸಿಟರ್ವಿ ಆಗಿಬಿಟ್ಟಿದೆ.
ಇದೇನಂತಂದ್ರೆ, ಮುಂದೆ ಮದುಮಗ ಮತ್ತು ಮದುಮಗಳು ಆಗಲಿರುವ ನೀವೆಲ್ಲರೂ ಈ ಹಾಡನ್ನು ಕೇಳಬೇಕು. ವಿಶೇಷವಾಗಿ ಈ ಹಾಡು ಹೆಣ್ಣು ಮಕ್ಕಳಿಗೆ ಕೆಣಕುವಂಥದ್ದು. ಒಂದೊಂದು ಸಾಲು ಕೂಡ ಇಲ್ಲಿ ಹುಡುಗಿಯರಿಗೆ ಕೆಣಕ್ತದೆ.
ಆಮೇಲೆ.
ಇದನ್ನ ಹುಡುಗರು ನೀಟಾಗಿ ಕೇಳಬೇಕು ಮತ್ತು ಜೋರಾಗಿ ಚಪ್ಪಾಳೆ ತಟ್ಟಬೇಕು ಹಾಡಾದ್ಮೇಲೆ. ಚಲೋ.
ನಾ ಚಿಕ್ಕವನಾಗಿದ್ದಾಗ ಅಪ್ಪ ಹೇಳುತ್ತಿದ್ದರು, ಈ ನಿಂಬೆಯ ಗಿಡದೊಂದೊಂದು ಒಳ್ಳೆಯ ಪಾಠವ ಕಲಿ ಮಗು. ನಾ ಚಿಕ್ಕವನಾಗಿದ್ದಾಗ ಅಪ್ಪ ಹೇಳುತ್ತಿದ್ದರು, ಈ ನಿಂಬೆಯ ಗಿಡದೊಂದೊಂದು ಒಳ್ಳೆಯ ಪಾಠವ ಕಲಿ ಮಗು. ನೀ ಪ್ರೇಮದಲ್ಲಿ ಎಂದೂ ನಂಬಿಕೆ ಇಡಬೇಡ ಮರಿ, ಆ ಪ್ರೇಮವೂ ಸಹ ನಿಂಬೆಯ ಗಿಡದಂತೆ ನೀ ಕಲಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ಯೌವನದಲ್ಲಿ ನಾನು ಒಂದು ಹುಡುಗಿಯ ಪ್ರೇಮಿಸಿದೆ, ಆ ಹುಡುಗಿಯು ನನಗೆ ಊಡಿಸುತ್ತಿದ್ದಳು ದಿನವೂ ಪ್ರೇಮ ಸುಧೆ. ಯೌವನದಲ್ಲಿ ನಾನು ಒಂದು ಹುಡುಗಿಯ ಪ್ರೇಮಿಸಿದೆ, ಆ ಹುಡುಗಿಯು ದಿನವೂ ಊಡಿಸುತ್ತಿದ್ದಳು ದಿನವೂ ಪ್ರೇಮ ಸುಧೆ. ಸೂರ್ಯನತ್ತಲೇ ಸೂರ್ಯಕಾಂತಿ ಮೊಗವೆತ್ತಿ ತಿರುಗುವಂತೆ ಆ ಹುಡುಗಿಯ ಮೋಹದಲ್ಲಿ ಅಪ್ಪನ ಮಾತನ ಮರೆತೆ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆಯ ಗಿಡದ ರೆಂಬೆ ರೆಂಬೆಯಲು ನೂರು ನೂರು ಮುಳ್ಳು, ಹುಡುಗಿಯ ಪ್ರೇಮದ ಮಾತುಗಳೆಲ್ಲ ಶುದ್ಧ ಕಪಟ ಸುಳ್ಳು.
ನಿಂಬೆಯ ಗಿಡದ ರೆಂಬೆ ರೆಂಬೆಯಲು ನೂರು ನೂರು ಮುಳ್ಳು, ಹುಡುಗಿಯ ಪ್ರೇಮದ ಮಾತುಗಳೆಲ್ಲ ಶುದ್ಧ ಕಪಟ ಸುಳ್ಳು. ಬೇರೊಬ್ಬನ ಕೊಪ್ಪಿಗೆ ಶಾಖವಾಗಿ ಹಳು ನನ್ನ ಹುಡುಗಿ ಇಂದು, ಅಪ್ಪನ ಕಿರುನಗೆ ರೇಗಿಸ್ತಿದೆ ಬುದ್ಧಿ ಬಂತೆ ಎಂದು. ಬೇರೊಬ್ಬನ ಕೊಪ್ಪಿಗೆ ಶಾಖವಾಗಿ ಹಳು ನನ್ನ ಹುಡುಗಿ ಇಂದು, ಅಪ್ಪನ ಕಿರುನಗೆ ರೇಗಿಸುತ್ತಿದೆ ಬುದ್ಧಿ ಬಂತೆ ಎಂದು. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಾ ಚಿಕ್ಕವನಾಗಿದ್ದಾಗ ಅಪ್ಪ ಹೇಳುತ್ತಿದ್ದರು, ಈ ನಿಂಬೆಯ ಗಿಡದಿಂದೊಂದು ಒಳ್ಳೆಯ ಪಾಠವ ಕಲಿ ಮಗು. ನೀ ಪ್ರೇಮದಲ್ಲಿ ಎಂದೂ ನಂಬಿಕೆ ಇಡಬೇಡ ಮರಿ, ಆ ಪ್ರೇಮವೂ ಸಹ ನಿಂಬೆಯ ಗಿಡದಂತೆಂಬುದ ನೀ ಕಲಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ, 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 ನಿಂಬೆ ಗಿಡ.
ಆ ಎಂಡಿಂಗ್ ಎಷ್ಟು ಪಂಚಿಂಗ್ ಆಗಿತ್ತಂತಂದ್ರೆ ನಿಂಬೆ ಗಿಡ ಅಂತ ಹಿಂಗೆ ಹೇಳ್ತಿದ್ದಾರೆ ಅವರು. ಅದು ಸರ್, ಹಾಡು ಹುಟ್ಟಿದ ಸಮಯ ಕೇಳೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ನೀವು ಆ ದಿನವನ್ನು ನೆನ್ಪು ಮಾಡ್ಕೊಂಡ್ರೆ, ಎಲ್ಲೋ ಒಂದು ಕೂತ್ಕೊಂಡು ಒಂದು ಪೆನ್ನು ಒಂದು ಹಾಳೆ ಮೇಲೆ ನೀವು ಬರೆದಂಥ ಈ ಹಾಡು ಇಷ್ಟು ಜನರ ಮನ ಮುಟ್ಟಿ, ನಿಮ್ಮ ಆ ಕಥೆ ನಾವು ಕೇಳಬೇಕೀಗ. ಯಾಕೆಂತಂದ್ರೆ ಆ ಕಥೆ ಕೇಳಿ ಈ ಹಾಡು ಕೇಳಿದಾಗ ಇದ್ರ ಮಜಾನೇ ಬೇರೆ ಇರುತ್ತೆ. ಒಂದು ಈ ತಮಾಷೆ ತಮಾಷೆಯಾಗಿ ಈ ಹಾಡು ಅಂತ ನೀವು ಅಂದ್ಕೊಂಡಿರ್ಬೋದು, ಬಟ್ ಇದ್ರಲ್ಲಿ ನೀತಿ ಪಾಠ ಇದೆ. ನಿಮಗೂ ಇದೆ, ನಿಮಗೂ ಇದೆ, ಇಬ್ರಿಗೂ ಇದೆ. ಅದು ಹೇಗೆ ಬೇಕು ಹಾಗೆ ನಾವು ಟರ್ನ್ ಮಾಡ್ಕೊಂಡಿರ್ತೀವಿ. ಏನಿಲ್ಲ, ಸ್ವಲ್ಪ ಲಿರಿಕ್ ಚೇಂಜ್ ಮಾಡಿ ಹುಡುಗಿ ಹಾಡಿದ್ರೆ ಹುಡುಗರಿಗೆ ಕೇಳ್ಕೊಂಡಂಗೆ ಆಗತ್ತಲ್ಲ.
ಇವಾಗ ಹಾಗೆ ಮಾಡಿದ್ದಾರೆ, ಅದನ್ನು ಹಾಗೆ ಮಾಡಿದ್ದಾರೆ, ಹುಡುಗಿರು ಆಡ್ತಾರೆ ಈಗ.
ಹಾಗೆ ಮಾಡಿದ್ದಾರೆ ಅಲ್ವಾ ಸರ್? ಹಾಡು ಹುಟ್ಟಿದ ಸಮಯ ಇದು ಹೇಳಬೇಕು ನೀವು.
ಅಲ್ಲ, ಇದು ನಾನು ಮೊದಲೇ ಹೇಳಿದ ಹಾಗೆ ಇದು ನಾನೇ ಟ್ರಾನ್ಸ್ಲೇಟ್ ಮಾಡಿದಂಥ ಹಾಡಿದು. ಆಮೇಲೆ ಇದರಲ್ಲಿ ಅಪ್ಪ ಮಗನಿಗೆ ಬುದ್ಧಿ ಹೇಳ್ತಾರೆ. ಸೊ ಬುದ್ಧಿ ಬಂತೆ ಎಂದು ಅಂತ ಹೇಳ್ತಾರಲ್ಲ ಕೊನೆಗೆ. ಆದರೆ ಖಂಡಿತ ಯಾವತ್ತೂ ಬುದ್ಧಿ ಬರಲ್ಲ. ಬುದ್ಧಿ ಬರೋ ಹಂಗಿದ್ರೆ ಹಾಡೇ ಇರ್ತಾ ಇರಲಿಲ್ಲ. ಇದು ನಾನು ಹಾಡ್ತಾ ಇದ್ದೆ, ನಾ ಚಿಕ್ಕವನಾಗಿದ್ದಾಗ ನಾನು ಹಾಡ್ತಾ ಇದ್ದೆ, ನನ್ನ ಮಗನೂ ಹಾಡ್ತಾ ಇದ್ದ, ಪಾಪ ಡಾಕ್ಟ್ರು ಈಗ, ಅವನ ಮಗನೂ ಹಾಡ್ತಾನೀಗ. ಸೊ ಎಂದಿಗೂ ಬುದ್ಧಿ ಬರಲ್ಲ. ಬುದ್ಧಿ ಬಂದರೆ ಪ್ರೇಮ ಪ್ರೀತಿ ಎಲ್ಲಿರ್ತದೆ ಆಮೇಲೆ. ಆದ್ದರಿಂದ ಪ್ರೇಮ ಪ್ರೀತಿ ಚಿರಾಯುವಾಗಲಿ, ಹಾಡು ಮಾತ್ರ ಹಾಗೆ ಇರಲಿ. ಅಷ್ಟೇ.